ಜಯ ಕರ್ನಾಟಕ ಸಂಘಟನೆಯವರು ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು. ಅಧಿಕೃತವಾಗಿ ಎಸ್ಎಲ್ಎನ್ ಬಸ್ಸುಗಳು ನಡೆಯುತ್ತಿವೆ. chintamani ಖಾಸಗಿ ಬಸ್ಸುಗಳ ಮೇಲೆ ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳು ಮಾಡಿರುವ ದೂರು ಸತ್ಯಕ್ಕೆ ದೂರವಾಗಿದೆ ಎಂದು ಎಸ್ಎಲ್ಎನ್ ಬಸ್ ಮಾಲೀಕರಾದ ಸುಭಾಷ್ ರೆಡ್ಡಿರವರು ಸ್ಪಷ್ಟನೆ ನೀಡಿದರು. ಇಂದು ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಎಸ್ಎಲ್ಎನ್ ಬಸ್ಸುಗಳು ಕಾನೂನುಬದ್ಧವಾಗಿ ನಡೆಯುತ್ತಿವೆ. ಮಾಹಿತಿಯ ಕೊರತೆ ಇರುವ ಕಾರಣ ಜಯ ಕರ್ನಾಟಕ ಸಂಘಟನೆ ಪದಾಧಿಕಾರಿಗಳು ಸಚಿವರಿಗೆ ದೂರು ನೀಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು.
ಸಹಕಾರವನ್ನು ಸಹ ಬಿಡ್ತಾ ಇದ್ದಾರೆ. ಈಗ ಅವರೊಂದು ಸಾಮಾಜಿಕ ಕಳಕಳಿಯಿಂದನೋ ಅಥವಾ ಯಾವ ರೀತಿಯಾಗಿ ಅವರು ಸಂಘಟನೆಯವರು ಒಂದು ಕಂಪ್ಲೇಂಟನ್ನು ಮಾನ್ಯ ಸಚಿವರಿಗೆ ಕೊಟ್ಟಿದ್ದಾರೆ. ಆ, ಖಾಸಗಿ ಬಸ್ನವರು ಭಾಳ ತೊಂದರೆ ಮಾಡ್ತಾ ಇದ್ದಾರೆ, ಜನಗಳಿಗೆ ಅನಾನುಕೂಲ ಆಗ್ತಾ ಇದೆ, ಮತ್ತು ಸಾರಿಗೆ ಸಂಸ್ಥೆಗೆ ಇವ್ರ ಕಡೆಯಿಂದ ನಷ್ಟ ಆಗ್ತಾ ಇದೆ ಹಾಗೆ ಅಂತ ಹೇಳ್ಬಿಟ್ಟು ಒಂದೆರಡು ಮಾಡಿದ್ದಾರೆ. ಜನರಲ್ ಆಗಿ ಹೇಳಿದ್ರು. ಮತ್ತು ಸ್ಪೆಸಿಫಿಕ್ ಆಗಿ ಎಸ್ ಎಲ್ ಎನ್ ಬಸ್ನವರು ಮೂರು ರಹದಾರಿಗಳಿದ್ದು ಎಂಟು ಬಸ್ಸುಗಳನ್ನು ಆಪರೇಟ್ ಮಾಡ್ತಾ ಇದ್ದಾರೆ ಕದ್ರಿ ಮತ್ತು ಬೆಂಗಳೂರು ಮುಖಾಂತರ. ಇವ್ರಿಗೆ ಕೆ ಎಸ್ ಆರ್ ಟಿ ಸಿಯವರು, ಸಾರಿಗೆ ಅಧಿಕಾರಿಗಳು, ಬೇರೆ ಎಲ್ಲರೂ ಸಹ ಶಾಮೀಲಾಗ್ಬಿಟ್ಟು ಇವರನ್ನು ಅವಕಾಶ ಕೊಟ್ಟಿದ್ದಾರೆ, ಇವರು ಆಪರೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಅಲಿಗೇಷನ್ ಮಾಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವ್ರು ಹೇಳಿರ್ತಕ್ಕಂಥ ಅಲಿಗೇಷನ್ಸು ಇದು ಸರಿಯಲ್ಲ, ತಪ್ಪು, ಇದಕ್ಕೆ ಕಾನೂನು ಸಮರ ಆಗಿದೆ, ಇದಕ್ಕೆ ಹಿಂದೆಗಡೆ ಇರ್ತಕ್ಕಂಥ ಕಾನೂನಿನ ಅಡಿನಲ್ಲಿ ಆಗಿರ್ತಕ್ಕಂಥ ಆದೇಶಗಳೇನು, ಇವತ್ತು ಅವು ಕಾರ್ಯರೂಪಕ್ಕೆ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿತ್ತು ತಮ್ಮ ಮುಂದೆ ಅಂತ ತಮ್ಮ ಮುಂದೆ ಈ ವಿಷಯವನ್ನು ಪ್ರಸ್ತಾಪನೆ ಮಾಡ್ತಾ ಇದ್ದೇನೆ. ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಆಂಧ್ರ ರಾಜ್ಯ ಸರ್ಕಾರ ಅಂತಾರಾಜ್ಯ ಏಳನೇ ಪೂರಕ ಸಾರಿಗೆ ಒಪ್ಪಂದವನ್ನು ಮಾಡಿಕೊಂಡ್ರು. ಮಾಡ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಕರಡು ಅಧಿಸೂಚನೆ ಎರಡು ಸಾವಿರದ ಏಳರಲ್ಲಿ ಹೊರಡಿಸಿದ್ರು. ನಮ್ಮ ಮಾರ್ಗಗಳ ಅಂದರೆ ಬಾರ್ಡರ್ ಏರಿಯಾಸಲ್ಲಿ ಇರ್ತಕ್ಕಂಥ ಬಸ್ಸುಗಳು, ಮಜಲು ವಾಹನಗಳು ಅಂತಾರಾಜ್ಯದಲ್ಲಿ ಪರ್ಯಟನೆ ಮಾಡಬೇಕಾದ್ರೆ ಅಂತಾರಾಜ್ಯ ಒಪ್ಪಂದ ಮಾಡಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಸುಪ್ರೀಂ ಕೋರ್ಟಿನ ಆದೇಶದಂತೆ ದೇಶಾದ್ಯಂತ ಹೊರಡಿರ್ತದೆ. ಆ ಒಂದು ಸುಪ್ರೀಂ ಕೋರ್ಟಿನ ಆದೇಶದಂತೆ ಎಲ್ಲ ರಾಜ್ಯ ಸರ್ಕಾರಗಳು ನೆರೆ ನೆರೆ ಹೋಗ್ತಕ್ಕಂಥ ಸಂದರ್ಭಕ್ಕೆ ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ಮಜಲು ವಾಹನಗಳನ್ನು ಅನುಕೂಲ ಮಾಡಿಕೊಡ್ಬೇಕು ಅಂತ ಬಾರ್ಡರ್ ಏರಿಯಾಸಲ್ಲಿ inter state agreement, seventh supplemental inter state ಅಗ್ರಿಮೆಂಟನ್ನು ಮಾಡಿಕೊಡೋದಕ್ಕೆ ಒಂದು ಕರಡು ಅಧಿಸೂಚನೆ ಹೊರಡಿಸಿದ್ರು. ಆ ಕರಡು ಅಧಿಸೂಚನೆಯಲ್ಲಿ ಸಾರ್ವಜನಿಕರಿಂದ ಯಾರದೇ ಆಗಲಿ ಇದ್ರ ಸಜೆಷನ್ಸ್ ಇದ್ದರೆ ಏನಾದ್ರು ಸರ್ಕಾರಗಳು ಕೊಡಿ ಅಂತ ಮಾಡಿದ್ರು.
ಅಂಥ ಒಂದು ಸಂದರ್ಭದಲ್ಲಿ ಬಾರ್ಡರ್ ಏರಿಯಾಸಲ್ಲೂ ಪ್ಲಸ್ ನಮ್ಮ ತಂದೆಯವರು ಇವರೆಲ್ಲ ಏನು ಮಾಡಿದ್ರು ಅಂದರೆ ಸರ್ಕಾರಕ್ಕೆ ಭಾಳಷ್ಟು ವರ್ಷಗಳಿಂದ ಒಂದು ಸಜೆಷನ್ಸ್ ಕೊಟ್ಟಿದ್ರು. ಇವಾಗ ಹಳ್ಳಿ ಕಡೆಯಿಂದ ತಾಲೂಕು ಹೆಡ್ ಕ್ವಾರ್ಟರ್, ತಾಲೂಕು ಹೆಡ್ ಕ್ವಾರ್ಟ್ರಿಂದ ನಾವು ಮತ್ತೆ ಇವಾಗ ಜಿಲ್ಲಾವಾರು ಜಿಲ್ಲಾ ಕಡೆಯಿಂದ ನಾವು ಏರ್ಪೋರ್ಟ್ ಕಡೆಯಿಂದ ನಾವು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಡೈರೆಕ್ಟ್ ಬಸ್ ಫೆಸಿಲಿಟಿ ಇಲ್ಲ. ಅದೇ ರೀತಿಯಾಗಿ ಕದ್ರಿ ಕಡೆ ಸುಮಾರು ಜನ ಭಕ್ತಾದಿಗಳಿದ್ರು, ಅಲ್ಲಿ ಹೋಗ್ಬೇಕಾದ್ರೂ ಸಹ ಬಸ್ ಸೌಕರ್ಯ ಇಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರದ ಮುಂದೆ ಈ ನೋಟಿಫಿಕೇಶನ್ ಮಾಡ್ತಾ ಇರ್ತಕ್ಕಂಥದ್ದು ಅಥವಾ K S R T C services ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ದು ಸತ್ ಅದು ಅದು ಸತ್ಯ ಸತ್ಯವಾದ ಮಾತಲ್ಲ, that's misrepresentation. ಇಲ್ಲಿ ಅಂತಾರಾಜ್ಯ ಒಪ್ಪಂದ ಮಾಡಿಕೊಳ್ಳುವಾಗ ಕರ್ನಾಟಕ ಆಪರೇಟರ್ಸ್ಗೆ ಒಂದು ಲಕ್ಷ ಕಿಲೋಮೀಟರ್ ಆಂಧ್ರದಲ್ಲಿ ಕೊಟ್ಟರೆ ಆಂಧ್ರದವರು ನಮಗೆ ಒಂದು ಲಕ್ಷ ಕಿಲೋಮೀಟರ್ ಕೊಡ್ತಾರೆ. ಪ್ಯಾರಿಟಿ ಆಫ್ ಕಿಲೋಮೀಟರ್ಸಲ್ಲೇ ಕೊಡೋದು, ಇದು ಯಾರಿಗೂ ಲಾಸ್ ಆಗುವಂಥದ್ದಲ್ಲ. ಸಾರಿಗೆ ಸೌಲಭ್ಯವನ್ನು ಒದಗಿಸಬೇಕು ಅಂತಕ್ಕಂಥದ್ದೇ ಇವತ್ತು ಕಾನೂನಿನ ಮೋಟರ್ ವೆಹಿಕಲ್ಸ್ ಲೀಗಲ್ ಆಗಿ ಆಪರೇಟ್ ಮಾಡ್ತಾ ಇದ್ದರೆ ದಯವಿಟ್ಟು ನನ್ನ ಮೇಲೆ ಆ್ಯಕ್ಷನ್ ತಗೊಳ್ಳಿಕ್ಕೆ ನೀವು ಯಾವುದೇ ಕ್ರಮ ಜರುಗಿಸ್ಬೋದು. ಈ ಮಾರ್ಗಗಳನ್ನು ಚಿಂತಾಮಣಿಯಿಂದ ಬೆಂಗಳೂರಿಗೆ ವಯಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕರ್ನಾಟಕದಲ್ಲಿ, ಮತ್ತು ಬಿ ಕೊತ್ತಕೋಟೆಯಿಂದ ಕದ್ರಿವರೆಗೂ ವಯಾ ತನಕಲ್ ಆಂಧ್ರ ಪ್ರದೇಶದಲ್ಲಿ ಮಾರ್ಪಾಟು ಮಾಡುವಂತೆ ಎರಡು ರಾಜ್ಯ ಸರ್ಕಾರಗಳು ಒಪ್ಕೊಂಡಿರೋದ್ರಿಂದ ಈ ಒಂದು ಅಧಿಸೂಚನೆಯನ್ನು ಹೊರಡಿಸ್ತಾರೆ. ಈ ಒಂದು ಅಧಿಸೂಚನೆಯನ್ನು ಹೊರಡಿಸಿ ಕರ್ನಾಟಕ ರಾಜ್ಯ ಸಾರಿಗೆ ಪ್ರಾಧಿಕಾರಕ್ಕೆ ಒಂದು ನಿರ್ದೇಶನವನ್ನು ಕೊಡ್ತಾರೆ ಸರ್ಕಾರದವರು. ನೋಡಿ, ಈ ಥರ ನಾವು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ, ಇದನ್ನು ಇಂಪ್ಲಿಮೆಂಟ್ ಮಾಡಿ ರಹದಾರಿದಾರರಿಗೆ ಈ ಒಂದು ರಹದಾರಿಯನ್ನು ಈ ಮುಂದಿನ ದಿನಗಳಲ್ಲಿ ಈ ರೀತಿಯಾಗಿ ಆಚರಣೆ ಮಾಡಲಿಕ್ಕೆ ಮಾಡಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ, ನಿರ್ದೇಶನವನ್ನು ಕೊಡ್ತಾರೆ. ಆ ನಿರ್ದೇಶನದಂತೆ ಕರ್ನಾಟಕ ರಾಜ್ಯ ಸಾರಿಗೆ ಪ್ರಾಧಿಕಾರದವರು ಎಲ್ಲ ರೀಜನಲ್ ಟ್ರಾನ್ಸ್ಪೋರ್ಟ್ ಅಥಾರಿಟೀಸ್, ನಮ್ಮ ಜಿಲ್ಲೆಯ regional transport authorities Chikkaballapur, Chintamani, even Kolar, Bengaluru ಗ್ರಾಮಾಂತರ ಎಲ್ಲರಿಗೂ ಸಹ ಅವರಿಗೆ ಈ ರೀತಿಯಾಗಿ ಒಂದು ವೇಳಾಪಟ್ಟಿಯನ್ನು ನಿಗದಿಪಡಿಸ್ತಾ ಇದ್ದೀವಿ ನಾವು. ಈ ಮಾರ್ಗಗಳನ್ನು ವಿಸ್ತರಣೆ ಮಾಡಿಸಿದ ನಂತರ ಯಾರದೇ ಆಗಲಿ ಅಬ್ಜೆಕ್ಷನ್ಸ್ ಏನಾದ್ರು ಇದ್ದರೆ ಪಬ್ಲಿಕ್ ಕಡೆಯಿಂದನೇ ಆಗಲಿ ಅಥವಾ ಪ್ರೈವೇಟ್ ಆಪರೇಟರ್ಸ್ ಕಡೆಯಿಂದ ಏನಾದ್ರು ಅಬ್ಜೆಕ್ಷನ್ಸ್ ಇದ್ದರೆ ಇದು ಕೊಡಿ ಅಂತ ಎಲ್ಲನೂ ಇನ್ವೈಟ್ ಮಾಡಿರ್ತಾರೆ. ಆ ಅಬ್ಜೆಕ್ಷನ್ಸ್ ಎಲ್ಲ ಇನ್ವೈಟ್ ಮಾಡಿದ ನಂತರ ಅವರು ವೇಳಾಪಟ್ಟಿಯನ್ನು ಸಹ ನಿಗದಿಪಡಿಸಿರ್ತಾರೆ. ವೇಳಾಪಟ್ಟಿಯನ್ನು ನಿಗದಿಪಡಿಸಿದ ನಂತರ ಈ ವಾಹನಗಳು ಮೊದಲು ಮೂರು ಮೂರು ವಾಹನ ಏನಿತ್ತು, ಈ ಲಾಂಗ್ ಡಿಸ್ಟೆನ್ಸ್ ರೂಟ್ಸ್ ಆಗಿರೋದ್ರಿಂದ ಅದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ನೋಟಿಫಿಕೇಷನಲ್ಲಿ ವೆಹಿಕಲ್ಸನ್ನು ಸಹ ಇನ್ಕ್ರೀಸ್ ಮಾಡಿದ್ದೀವಿ ಇದರಲ್ಲಿ.